7 ವರ್ಷದ ಬಾಲಕಿಗೆ ಕೈ, ಬಾಯಿಗೆ ಟೇಪ್ ಕಟ್ಟಿ ಕಿಡ್ನಾಪ್ ಮಾಡಲು ಯತ್ನಿಸಿರ್ತಕ್ಕಂಥ ಘಟನೆ ರಾಮನಗರ ಪಟ್ಟಣದ ಚಾಮುಂಡಿಪುರ ಲೇಔಟ್ನಲ್ಲಿ ನಡೆದಿದೆ. ರಾಮನಗರದ ಸಂತೋಷ್ ಅನ್ನೋರ ಪುತ್ರಿ ಭಾನುವಾರ ರಾತ್ರಿ 8 ಗಂಟೆ ಸುಮಾರಿನಲ್ಲಿ ಮಗಳು ಕಾಣಿಸ್ತಿಲ್ಲ ಅಂತ ಹುಡುಕಾಟ ನಡೆಸಿದ್ದಾರೆ. ಗಣೇಶ ಕೂರಿಸಿದ್ದ ಜಾಗದಲ್ಲಿ ಮಗಳು ಕಾಣಿಸದ ವಿಚಾರ ತಿಳಿಸಿದ್ದಾರೆ. ಗಣೇಶ ಕೂರಿಸಿದ್ದ 15-20 ಯುವಕರನ್ನ ಒಳಗೊಂಡ ತಂಡ ಒಂದೇ ಬಾರಿಗೆ ಹುಡುಕಾಟ ನಡೆಸಿದ್ದಾರೆ. ಯುವಕರ ಗಲಾಟೆ ಸಪ್ಪಳ ಕೇಳಿ ಬಾಲಕಿಯನ್ನ ಬಿಟ್ಟು ಆರೋಪಿ ದರ್ಶನ್ ಓಡಿ ಹೋಗಿದ್ದಾನೆ. ಕತ್ತಲಲ್ಲಿ ಉಸಿರುಗಟ್ಟುವ ಹಂತದಲ್ಲಿ ಬಿದ್ದಿದ್ದ ಬಾಲಕಿಯನ್ನ ರಕ್ಷಿಸಿದ ಯುವಕರು ಬಳಿಕ ತಾವೇ ಬೆನ್ನು ಹತ್ತಿ ಕಿಡ್ನಾಪರ್ನನ್ನ ಹಿಡಿದಿದ್ದಾರೆ. ಸದ್ಯ ಕಿಡ್ನಾಪರ್ ದರ್ಶನ್ ಐಜೂರು ಪೊಲೀಸರ ವಶದಲ್ಲಿದ್ದು, ಐಜೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.